ಹಾಯ್ ಫ್ರೆಂಡ್ಸ್, Pruthvi Jobsಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ವಾಯುಪಡೆಯಲ್ಲಿ, ಅಂದರೆ ಇಂಡಿಯನ್ ಏರ್ಫೋರ್ಸಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಟೆಕ್ನಿಕಲ್ಲು ಮತ್ತು ನಾನ್ ಟೆಕ್ನಿಕಲ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಸುಮಾರು ಮುನ್ನೂರ ಮೂವತ್ತಾರು ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ ಎಜುಕೇಷನು, ಆಮೇಲೆ ಏನಾಗಿರಬೇಕು, ಸ್ಯಾಲ್ರಿ ಯಾವ ರೀತಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ವಯೋಮಿತಿ, ಅರ್ಜಿ ಶುಲ್ಕ, ನಮಗೆ ಈ ವಿಡಿಯೋದಲ್ಲಿ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ಯಾವಾಗ ಡೇಟ್ ಸ್ಟಾರ್ಟ್ ಆಗಿದೆ, ಯಾವಾಗ ಕ್ಲೋಸ್ ಆಗುತ್ತೆ, ಆಮೇಲೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಕೊನೆಗೆ ಈ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಏರ್ಫೋರ್ಸ್ದ ಅಫಿಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಟೆಕ್ನಿಕಲ್ಲು ಮತ್ತು ನಾನ್ ಟೆಕ್ನಿಕಲ್ಲು, ಗ್ರೌಂಡ್ ಡ್ಯೂಟಿ, ಹೀಗೆ ಹಲವಾರು ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು ಮುನ್ನೂರಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಿವೆ. ಇಲ್ಲಿ ಈ ಹುದ್ದೆಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ವಯೋಮಿತಿ, ಅರ್ಜಿ ಶುಲ್ಕ, ಅಪ್ಲೈ ಮಾಡೋದು ಹೇಗೆ, ಸ್ಯಾಲ್ರಿ ಎಷ್ಟಿರುತ್ತೆ, ಯಾವಾಗ ಡೇಟ್ ಓಪನ್ ಆಗಿದೆ, ಯಾವಾಗ ಕ್ಲೋಸ್ ಆಗುತ್ತೆ ಅಂತ ನಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಕೊನೆಗೆ ಮಾಹಿತಿಯನ್ನು ಎಲ್ಲ ಕಡೆ ಶೇರ್ ಮಾಡಿ. ಓಕೆ, ಇದು ಅಫಿಷಿಯಲ್ Website ಆಗಿದೆ. ಇಲ್ಲಿ ನೋಡಿ, ಎ ಎಫ್ ಸಿ ಟಿ ಅಂದರೆ ಇಂಡಿಯನ್ ಏರ್ಫೋರ್ಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಇಂಡಿಯನ್ ಏರ್ಫೋರ್ಸ್ ಇಲಾಖೆ ಹೆಸರಾಗಿದೆ. ವೇಕೆನ್ಸಿ ನೇಮ್ ಬಂದ್ಬಿಟ್ಟು flying ground duty, ground duty and non technical ಅಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಮುನ್ನೂರ ಮೂವತ್ತಾರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಎ ಎಫ್ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಇರ್ತದೆ. ಲೊಕೇಶನ್ನು ಆಲ್ ಇಂಡಿಯಾ ತುಂಬಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಐದುನೂರ ಐವತ್ತು ರೂಪಾಯಿ ಇರುತ್ತೆ, ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಆಮೇಲೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಕೊನೆಯ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇದು ಅಫಿಷಿಯಲ್ Website ಆಗಿದೆ. ಇಲ್ಲಿ ಈ ಹುದ್ದೆಗಳಿಗೆ ಏನು ಕೊಟ್ಟಿದ್ದಾರೆ qualification, education qualification flying branch and ground duty non technical ಹುದ್ದೆಗಳಿಗೆ ಟೆನ್ ಪ್ಲಸ್ ಟು ಲೆವೆಲ್ ಆಗಿರಬೇಕು, ಲೆವೆಲ್ ತ್ರೀ. ಆಮೇಲೆ year three year graduation, degree, B E, B tech degree ಆದರೂ minimum sixty percentage recognised university ಆದರೂ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಅದೇ ರೀತಿ ಗ್ರೌಂಡ್ ಡ್ಯೂಟಿ ಟೆಕ್ನಿಕಲ್ ಹುದ್ದೆಗಳಿಗೆ aeronautical engineering, electronics, A E L ten plus two level degree in degree graduation, P G in ಇಂಜಿನಿಯರಿಂಗ್ದಲ್ಲಿ ಟೆಕ್ನಾಲಜಿಯಲ್ಲಿ pass ಅವರು ಅರ್ಜಿಯನ್ನು ಸಲ್ಲಿಸ್ಬೋದು ಕೊಟ್ಟಿದ್ದಾರೆ. ಅದೇ ರೀತಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಬೋತ್ ಪುರುಷ ಮತ್ತು ಮಹಿಳೆಯರು ಮಹಿಳೆಯರಿಗಿರ್ತಕ್ಕಂಥ ಹುದ್ದೆಗಳಾಗಿವು. ಇಲ್ಲಿ ಪ್ಲೇಯಿಂಗ್ ಬಂದ್ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ವರ್ಷ ಇರಬೇಕಾಗುತ್ತೆ. ಅಂದರೆ ಎರಡು ಒಂದು ಎರಡು ಸಾವಿರ ಎರಡರಿಂದ ಒಂದು ಆರು ಎರಡು ಸಾವಿರ ಆರಲ್ಲಿ ಜನಿಸ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. Ground duty technical non technical ಹುದ್ದೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತಾರು ವಯೋಮಿತಿ ಕೊಟ್ಟಿದ್ದಾರೆ. ಎರಡು ಒಂದು ಎರಡು ಸಾವಿರದಿಂದ ಒಂದು ಒಂದು ಎರಡು ಸಾವಿರ ಆರು ಒಳಗೆ ಹುಟ್ಟಿದಂಥ ಜನರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ ರಿಟರ್ನ್ ಟೆಸ್ಟ್ ಇರ್ತವೆ, A F S B test, medical test ಈ ಮೂಲಕ ಆಯ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಅಪ್ಲಿಕೇಶನ್ ಫೀಸ್ ನೋಡ್ಬೇಕಾದ್ರೆ ಇಲ್ಲಿ ಎಂಟ್ರಿ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಐದುನೂರ ಐದು ರೂಪಾಯಿ ಇರುತ್ತೆ, ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಆಮೇಲೆ however candidate N C C special ಎಂಟ್ರಿದವರಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಅವರು not required ಅಂತ ಕೊಟ್ಟಿದ್ದಾರೆ.
ಇನ್ನು ಅಲ್ಲಿ ಸ್ಯಾಲ್ರಿ ಕೊಟ್ಟಿದ್ದಾರೆ. ಹುದ್ದೆಗೆ ಅನುಗುಣವಾಗಿ ಸ್ಯಾಲ್ರಿ ಕೂಡ ಬೇರೆ ಬೇರೆ ಆಗಿರುತ್ತದೆ. ಫ್ಲೈಯಿಂಗ್ ಆಫೀಸರ್ ಹುದ್ದೆಗಳಿಗೆ ಲೆವೆಲ್ ಟೆನ್ ಇರುತ್ತೆ, ಐವತ್ತಾರು ಸಾವಿರದಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರ ಇರುತ್ತೆ. ಫ್ಲೈಟ್ ಡಿವಿಷನ್ವರಿಗೆ ಲೆವೆಲ್ ಟೆನ್ ಇರುತ್ತೆ, ಆರು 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 ಸಾವಿರದ ಸಾರಿ ಅರವತ್ತೊಂದು ಸಾವಿರದ ಮುನ್ನೂರು ಇರುತ್ತೆ. ಆಮೇಲೆ ಸ್ಕ್ವಾಡ್ರನ್ ಲೀಡರ್ದವರಿಗೆ ಲೆವೆಲ್ ಎಲೆವೆನ್ ಇರುತ್ತೆ, ಅರವತ್ತು ಅರವತ್ತೊಂಬತ್ತು ಸಾವಿರದ ನಾಲ್ಕುನೂರು ಇರುತ್ತೆ. ಆಮೇಲೆ ವಿಂಗ್ ಕಮಾಂಡರ್ ಲೆವೆಲ್ ಟ್ವೆಲ್ವ್ ಇರುತ್ತೆ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇರುತ್ತೆ. ಗ್ರೂಪ್ ಕ್ಯಾಪ್ಟನ್ಗೆ ಒಂದು ಲಕ್ಷ ಮೂವತ್ತು ಸಾವಿರ ಇರುತ್ತೆ. ಈ ರೀತಿ ಹುದ್ದೆಗೆ ಅನುಗುಣವಾಗಿ ಸ್ಯಾಲ್ರಿ ಕೂಡ ಮಿನಿಮಮ್ ಸ್ಟಾರ್ಟಿಂಗ್ ಐವತ್ತಾರರಿಂದ ಒಂದು ಲಕ್ಷಕ್ಕಿಂತ ಹೆಚ್ಚಿಗೆ ಸ್ಯಾಲ್ರಿ ಇರ್ತಕ್ಕಂಥ ಹುದ್ದೆಗಳಾಗಿ ಪ್ರತಿಯೊಂದು ಹುದ್ದೆದು ಸ್ಯಾಲ್ರಿ ಕೊಟ್ಟಿದ್ದಾರೆ. ತಾವು ನೋಡ್ಕೋಬೋದು ಯಾವ ಹುದ್ದೆಗೆ ಇದೆ ಅಂತ. ಆಮೇಲೆ ಇಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇದು ಅಫಿಷಿಯಲ್ Website ಆಗಿದೆ, ಮೇನ್ Website ಆಗಿದೆ. ಇಲ್ಲಿ ಕೆಳಗಡೆ ಪಿ ಡಿ ಎಫ್ ಅನ್ನು ಕೊಟ್ಟುಬಿಟ್ಟಿದ್ದಾರೆ. ಪಿ ಡಿ ಎಫ್ ತಗೊಂಡು ನೋಡ್ಕೋಬೋದು. ಇಲ್ಲಿ ನೋಡಿ, ಈ ರೀತಿ ಪಿ ಡಿ ಎಫ್ ಬಂದಿದೆ. ಇಂಡಿಯನ್ ಏರ್ಫೋರ್ಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ ಪಿ ಡಿ ಎಫಲ್ಲಿ. ಇದು ಪಿ ಡಿ ಎಫ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಂಡಿಯನ್ ಏರ್ಫೋರ್ಸ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ invited invites men and women from the Indian citizen ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರಿಬ್ಬರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಏರ್ಫೋರ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶಾರ್ಟ್ ಸರ್ವಿಸ್ ಕಮಿಷನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬ್ರಾಂಚಸ್ ನೋಡ್ಬೇಕಾದ್ರೆ branches course number of vacancy ಕೊಟ್ಟಿದ್ದಾರೆ. A F C T entry, ground duty technical, ground duty non technical ಹುದ್ದೆಗಳಾಗಿವೆ. ಇಲ್ಲೂ ಪ್ರತಿಯೊಂದು ವೇಕೆನ್ಸಿ ಕೊಟ್ಟಿದ್ದಾರೆ. ಪುರುಷರು ಇಪ್ಪತ್ತೊಂದು, ಮಹಿಳಾ ಒಂಬತ್ತು ಅಂತ ಕೊಟ್ಟಿದ್ದಾರೆ ಟೋಟಲ್ ಹುದ್ದೆಗಳು. ಇಲ್ಲಿ ಎನ್ ಸಿ ಸಿ ಇದ್ದರಿಗೆ ಕೂಡ ಆದ್ಯತೆ ಇದೆ ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ಟೆನ್ ಪರ್ಸೆಂಟ್ ಸೀಟ್ ಇದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ type of commission S S C management ಅಂತ ಕೊಟ್ಟಿದ್ದಾರೆ. ಏಜ್ ಕೊಟ್ಟಿದ್ದಾರೆ ನೋಡಿ, ಆಗಲೇ ಇದ್ದು ಏಜ್ ಈ ರೀತಿ ಏಜ್ ಇರಬೇಕಂತ ಕೊಟ್ಟಿದ್ದಾರೆ. Ground duty non technical notification ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಯಾವ ರೀತಿ ಇರಬೇಕಂತ. ಇಲ್ಲಿ ರ್ಯಾಂಕ್ ಆಫೀಸರ್ ಸ್ಯಾಲ್ರಿ ಕೂಡ ಈ ರೀತಿ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಅಲೌನ್ಸ್ ಕೂಡ ಕೊಟ್ಟಿದ್ದಾರೆ, ಅಲೌನ್ಸ್ ಅಪ್ಲಿಕೇಬಲ್ ಆಗುತ್ತೆ ಅದು. ಈ ಸೈಡಿಗೆ ಬಂದರೆ ಇಲ್ಲಿ ಪ್ರಿವಿಲೇಜು, ಇನ್ಶೂರೆನ್ಸ್ ಎಷ್ಟಿದೆ ಅದನ್ನು ಕೊಟ್ಟಿದ್ದಾರೆ, ಸ್ಪೋರ್ಟ್ಸ್ ಆ್ಯಂಡ್ ಅಡ್ವಾಂಟೇಜ್ ಅದು ಕೊಟ್ಟಿದ್ದಾರೆ. ಆಮೇಲೆ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ, ಅದನ್ನು ಕೂಡ ತಾವು ಓದ್ಕೋಬೋದು. ಟಾಟಾ ಬಂದು ಕೊಟ್ಟಿದ್ದಾರೆ. ಈ ರೀತಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಮಟೀರಿಯಲ್ ಸ್ಟೇಟಸ್ ಅಂತ ಕೊಟ್ಟಿದ್ದಾರೆ. Candidate required the maintain the unique the registered email I D, ಅಂದರೆ ರಿಜಿಸ್ಟರ್ ಹೇಗೆ ಮಾಡ್ಕೋಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಟ್ರಾವೆಲಿಂಗ್ ಅಲೌನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಇದರಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಫಿಸಿಕಲ್ ಬಗ್ಗೆ ಒಟ್ಟು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕ್ವೆರಿ, ಡಿಸ್ಕ್ಲೈಮರು, ಈ ರೀತಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ತಾವು ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಹೇಗೆಂದರೆ ಇಲ್ಲಿ ನೀವು ಫಸ್ಟ್ ಈ ರೀತಿ ಬರುತ್ತೆ ಸೈನ್ ಅಪ್ ಅಂತ. ಈ ವೆಬ್ಸೈಟ್ನಲ್ಲಿ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ candidate name, S L C mark ಯಾವ ರೀತಿ ಆ ರೀತಿ ನೇಮ್ ಹಾಕಬೇಕಾಗುತ್ತೆ. ಇಮೇಲ್ I D, ಆಮೇಲೆ ಮೊಬೈಲ್ ನಂಬರ್ ಕೊಟ್ಟು ಜನರೇಟ್ ಒ ಟಿ ಪಿ ಅಂತ ಕೊಟ್ಟು ಒ ಟಿ ಪಿ ಹಾಕಿ ಮೊಬೈಲ್ಗೂ ಮತ್ತು ಇಮೇಲ್ಗೂ ಎರಡು ಒ ಟಿ ಪಿ ಬರ್ತವೆ. ಒ ಟಿ ಪಿ ಹಾಕಿ ಇಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಸೈನ್ ಸೈನ್ ಅಪ್ ಮಾಡಿ ಸೈನ್ ಅಪ್ ಆಗುತ್ತೆ. ಆಮೇಲೆ ತಿರ್ಗಾ ಇಲ್ಲಿ ಒಳಗೊಂದು ಲಾಗಿನ್ ಅಂತ ಆಪ್ಷನ್ ಇದೆ. ಇಲ್ಲಿ ನಿಮ್ಮ ರಿಜಿಸ್ಟರ್ಡ್ ಇಮೇಲ್ I D ಮತ್ತು ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡೋಂಥ ಪಾಸ್ವರ್ಡ್ ಬಂದಿರುತ್ತೆ. ಪಾಸ್ವರ್ಡು ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿದ್ರೆ ಇಲ್ಲಿಂದ ಸೈನ್ ಅಪ್ ಆಗುತ್ತೆ. ಸೈನ್ ಅಪ್ ನಂತರ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಸೋ ಪ್ರೊಸೆಸ್ಸು ಅಪ್ಲಿಕೇಶನ್ ಅದು ಲಾಗಿನ್ ಆದಮೇಲೆ ಪ್ರೊಸೆಸ್ ಓಪನ್ ಆಗುತ್ತೆ. ತಮ್ಮೆಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಜನ ಹಾಕಿರ್ತಿರುವಾಗ ಅದೇ ರೀತಿ ಕಂಟಿನ್ಯೂ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಬೇಕಾದ್ರೆ ಕರೆಕ್ಟಾಗಿ ಮಾಹಿತಿ ನೋಡ್ಕೊಂಡು ಅಪ್ಲೈ ಮಾಡಿ. ಏನಾದ್ರು ಮಿಸ್ಟೇಕ್ ಮಾಡಿದರೆ ಒಳ್ಳೆ ರೀ ಎಡಿಟಿವ್ ಆಪ್ಷನ್ ಇರೋದಿಲ್ಲ, ಮತ್ತೆ ತೊಂದರೆ ಆಗುತ್ತೆ. ಅದಕ್ಕೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಓಕೆ ಫ್ರೆಂಡ್ಸ್, ಇದು ಇಂಡಿಯನ್ ಏರ್ಫೋರ್ಸ್ದ ಆಫೀಷಿಯಲ್ ವೆಬ್ಸೈಟ್ ಕಡೆಯಿಂದ ಬಂದಂಥ ಒಂದು ಇಂಡಿಯನ್ ಏರ್ಫೋರ್ಸ್ದ ವಿವಿಧ ಹುದ್ದೆಗಳಾಗಿವೆ. ಯಾರ್ಯಾರು ಟೆನ್ ಪ್ಲಸ್ ಟು ಮುಗಿಸಿದಂಥ ಅಭ್ಯರ್ಥಿಗಳು ಇದ್ದೀರಾ, ಡಿಗ್ರಿ ಗ್ರಾಜ್ಯುಯೇಟ್ ಇದ್ದೀರಾ, ಬಿ ಇ ಬಿ ಟೆಕ್ ಇದ್ದೀರಾ, ಅವರಿಗೊಂದು ಟೆಕ್ನಿಕಲ್ ಮತ್ತು ನಾನ್ ಟೆಕ್ನಿಕಲ್ ಹುದ್ದೆಗಳ ಅರ್ಜಿ ಕರೀತಾರೆ. ಇದನ್ನು ಮಾಹಿತಿ ಹೇಳಿದ್ದೀನಿ. ತಮಗೂ ಇನ್ನು ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಕಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಪಿ ಡಿ ಎಫ್ ಶೇರ್ ಮಾಡ್ತೀನಿ. ಅಲ್ಲಿಂದ ನೋಡ್ಕೊಂಡು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಲಾಸ್ಟ್ ಡೇಟು ಡಿಸೆಂಬರ್ ಮೂವತ್ತೊಂದಾಗಿದೆ. ಅಷ್ಟರಿಗೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.